ಹಾಯ್, ನಮಸ್ಕಾರ. ಇವತ್ತು ನಾನು ಆರೋಗ್ಯಕರವಾದ ಲಡ್ ಉಂಡೆಯನ್ನು ಮಾಡತ್ತೀನಿ, ಅಗಸಿ ಉಂಡೆ. ಇಲ್ಲಿ ಒಂದು ಕಪ್ ಅಷ್ಟು ಅಗಸಿ ಕಾಳನ್ನು ತೊಗೊಂಡಿನಿ, ಬೀಜ, ಅಗಸಿ ಬೀಜ. ಇಲ್ಲಿ ಒಲೆ ಮ್ಯಾಗಂದ ಕಡಾಯಿ ಇಟ್ಕೊಂಡಿನಿ, ಅಗಸಿ ಬೀಜನ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಉರಿ ಕಡಿಮೆ ಇಟ್ಟು ಅಗಸಿ ಬೀಜನ ಹುರಿಯಾಕತ್ತೀನಿ. ಆದಷ್ಟು ಉರಿನ ಕಡಿಮೆನ ಇಟ್ಕೊಂಡು ಹುರ್ಕೋಬೇಕು, ಕಡಿಮೆ ಉರಿ ಒಳಗೆ. ಇವಾಗ ನೋಡಿ ಸ್ವಲ್ಪ ಹುರಿದಾವು. ನೋಡಿ ಇವಾಗ ಅಗಸಿ ಬೀಜ ಸೌಂಡ ಬರತ್ತಾವು ಚಟಪಟ. ಇವಾಗ ಹುರಿದಾವು, ತೆಗೆದ ಒಂದು ಪ್ಲೇಟಿಗೆ ಹಾಕೊಂಡು ಹಾಕೊಳಕತ್ತೀನಿ. ಹಾಕಿಬಿಟ್ಟು ಅದೇ ಕಡಾಯಿಗೆ ಸ್ವಲ್ಪ ಒಂದೆರಡು ಸ್ಪೂನ್ ಅಟ್ಟ ಶೇಂಗಾ ಕಾಳನ್ನು ಹಾಕ್ಕೊಂಡೀನಿ. ಇವನು ಸ್ವಲ್ಪ ಹುರಿದ್ಬಿಟ್ಟು ಹುರಿಯಾಕತ್ತೀನಿ. ನೋಡಿ ಶೇಂಗಾ ಎಲ್ಲ ಹುರಿದವು, ತೆಗೆದ ಒಂದು ಪ್ಲೇಟಿಗೆ ಹಾಕ್ಕೊಂಡೀನಿ. ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟು ನಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕು ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಎಲ್ಲ ಡ್ರೈ ಫ್ರೂಟ್ಸನ್ನು ತೊಗೊಂಡೀನಿ ಇದ್ದಿದ್ದು. ಇವನು ಸ್ವಲ್ಪ ಹಾಕಿಬಿಟ್ಟು ಎಲ್ಲ ಸ್ವಲ್ಪ ಬಿಸಿ ಮಾಡತ್ತೀನಿ, ಹುರ್ ಸ್ವಲ್ಪ ಹುರ್ಕೊಳತ್ತೀನಿ. ಇವಾಗ ಹುರಿದವು, ತೆಗೆದ ಒಂದು ಪ್ಲೇಟಿಗೆ ಹಾಕ್ಕೊಂಡೀನಿ ನಾನು. ಇವಾಗ ಸ್ವಲ್ಪ ಎಳ್ಳು ಮತ್ತು ಎರಡು ಏಲಕ್ಕಿ ಹಾಕಿಬಿಟ್ಟು ಇವನು ಸ್ವಲ್ಪ ಬಿಸಿ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಂಡೀನಿ ನಾನು. ನಮ್ಗೆ ಯಾವ್ಯಾವ ಬೇಕು ಡ್ರೈ ಫ್ರೂಟ್ಸ್ ಹಾಕೋಬೋದು. ಸ್ವಲ್ಪ ತುಪ್ಪ ಹಾಕಿ ಇವಾಗ ಸ್ವಲ್ಪ ದ್ರಾಕ್ಷಿಯನ್ನು ಹಾಕ್ಕೊಂಡೀನಿ. ಇವನು ಸ್ವಲ್ಪ ಹಾಗೆ ಸ್ವಲ್ಪ ಬಿಸಿ ಮಾಡತ್ತೀನಿ. ಇವಾಗ ಹುರಿದಿದ್ದು ಎಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡೀನಿ. ಇವಾಗ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡೀನಿ ನಾನು. ಕೊಬ್ಬರಿನೂ ಸ್ವಲ್ಪ ಬಿಸಿ ಮಾಡಾಕತ್ತೀನಿ. ಹಾಂ, ಬಿಸಿ ಮಾಡಿಬಿಟ್ಟು ಅದು ಒಂದು ಪ್ಲೇಟಿಗೆ ಹಾಕ್ಕೊಂಡೀನಿ. ಇವಾಗ ಅಗಸಿ ಬೀಜನ ಹುರಿದಿಟ್ಕೊಂಡಿದ್ದು ಮಿಕ್ಸಿ ಜಾರ್ಗೆ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇದನ್ನ ಪೌಡ್ರ್ ಇದನ್ನ ಮಿಕ್ಸಿಗೆ ಹಾಕ್ಕೊಂಬಿಟ್ಟೀನಿ ನೋಡಿ. ಇವಾಗ ಇದನ್ನ ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ.
ಇವಾಗ ಒಂದು ಸ್ವಲ್ಪ ಪೌಡ್ರ್ ಇಟ್ಕೊಂಡು ಅದ್ರೊಳಗೆ ಅಗಸಿ ರುಬ್ಕೊಂಬಂದಿದ್ರು, ಅದ್ರೊಳಗೆ ಖಜೂರನ ಹಾಕ್ಕೊಳಕತ್ತೀನಿ ನಾನು. ಇದ್ರೊಳಗೆ ನಾನು ಖಜೂರ ಹಾಕ್ಕೊಂಡೀನಿ, ಬೆಲ್ಲ ಏನಿಲ್ಲ. ಇವಾಗ ಇನ್ನೊಂದು ಸ್ವಲ್ಪ ಮಿಕ್ಸಿ ಒಳಗೆ ಅಗಸಿದ ಇದೈತಿ, ಅದರೊಳಗೆ ನಾನು ಖಜೂರನ ಹಾಕ್ಕೊಂಡ್ಬಿಟ್ಟು ಅದನ್ನು ರುಬ್ಕೊಂಡೀನಿ. ಇವಾಗ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳಕತ್ತೀನಿ ಮಿಕ್ಸಿ ಜಾರಿಗೆ. ಎಲ್ಲ ಹಾಕಿಬಿಟ್ಟು ಇದನ್ನು ಪೌಡ್ರ ಮಾಡ್ಕೊಂಬಂದೀನಿ ನೋಡಿ. ಇವಾಗ ಖಜೂರನ ಇನ್ನೊಂದು ಸ್ವಲ್ಪ ಖಜೂರ ಹಾಕಿ ಇದನ್ನು ರುಬ್ಕೊಂಬಂದಿದ್ದು ಇದಕ್ಕೆ ಹಾಕಿಬಿಟ್ಟು ಇದನ್ನ ಎಲ್ಲ ಮಿಕ್ಸ್ ಮಾಡತ್ತೀನಿ. ಇವಾಗ ಕೊಬ್ಬರಿ ಕೊಬ್ಬರಿ ಬಿಸಿ ಮಾಡಿದ್ದು ಅದನ್ನು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಅದು ಕೂಡೋ ಹಂಗೆ ಮಿಕ್ಸ್ ಮಾಡಿಬಿಟ್ಟು ನೋಡಿ ಎಲ್ಲ ಒಂದು ಸಲ ಚಲೋ ಹೊತ್ತಂಗೆ ಮಿಕ್ಸ್ ಮಾಡಬೇಕು. ನಮಗೆ ಯಾವ ಸೈಜ ಉಂಡೆ ಬೇಕು ನೋಡು, ಆ ಸೈಜ ಉಂಡೆಯನ್ನು ಮಾಡ್ಕೋಬೋದು. ನಾನು ಈ ಸೈಜ ಉಂಡೆಯನ್ನು ಮಾಡೀನಿ ನೋಡಿ. ದಿನ ಒಂದೊಂದು ತಿನ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿವು. ನೋಡಿ ಈ ಸೈಜ ಉಂಡೆಯನ್ನು ಮಾಡೀನಿ. ನೋಡಿ ಎಲ್ಲ ಉಂಡೆಯನ್ನು ಮಾಡೀನಿ. ಇವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕೂದಲಿಗೆ ಅತಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು.